ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ಮಾಡೆಲ್ ಅಟ್ರಿಬ್ಯೂಟ್ ಅನೋಟೇಷನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ವೆರಿ ಇಂಪಾರ್ಟೆಂಟ್ ಅನೋಟೇಷನ್ ಅದು. ನಾವು ಫಾರ್ಮ್ ವ್ಯಾಲ್ಯೂಸ್ನ, ಅಂದರೆ ಫಾರ್ಮಲ್ಲಿ ಎಂಟರ್ ಮಾಡಿದಾಗ ಆ ಎಲ್ಲ ವ್ಯಾಲ್ಯೂಸ್ನು ಯಾವ ರೀತಿ ನಾವು ಒಂದು ಜಾವಾ ಆಬ್ಜೆಕ್ಟಿಗೆ ಬೈಂಡ್ ಮಾಡ್ಬೋದು, ಅದೇ ರೀತಿ ಅದನ್ನು ನಾವು ಯಾವ ರೀತಿ ಜಾವಾ ಲೇಯರಿಗೆ ಪಾಸ್ ಮಾಡ್ಬೋದು ಅಂತೆಲ್ಲದನ್ನು ನಾವು ಮಾಡೆಲ್ ಅಟ್ರಿಬ್ಯೂಟ್ ಥ್ರೂ ನಾವು ಡಿಸ್ಕಷನ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ಈ ವಿಡಿಯೋನ ಎಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋಕ್ಕಾಗುತ್ತೋ ಅಷ್ಟು ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಹಾಗೆಯೇ ಅವರಿಗೆಲ್ಲ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳ್ರಿ, ಅವರು ಕೂಡ ಕೋಡಿಂಗ್ನ ಕನ್ನಡದಲ್ಲಿ ಕಲಿಯೋದಕ್ಕೆ ಈಸಿ ಆಗುತ್ತೆ. ಓಕೆ, ಈ ವಿಡಿಯೋದಲ್ಲಿ ನಾವು ಸೇಮ್ ಟಾಪಿಕ್ನೇ ಡಿಸ್ಕಷನ್ ಮಾಡೋಣ. ಅಂದರೆ ನಾವು ಪ್ರೀವಿಯಸ್ಲಿ ಎಲ್ಲಿ ಸ್ಟಾಪ್ ಮಾಡಿದ್ವಲ್ಲ ಅಲ್ಲಿಂದಲೇ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಏನು ಡಿಸ್ಕಸ್ ಮಾಡಿದ್ವಿ ಅಂತಂದರೆ, ಒಂದು ಸಲ ಫಾರ್ಮ್ನ ಸಬ್ಮಿಟ್ ಮಾಡಾದಮೇಲೆ ನಾವೇನು ಮಾಡ್ತೀವಿ, ವಾಪಸ್ ಒಂದು ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡಬೇಕು ಅಂತಂದರೆ ನಾವು ಡೈರೆಕ್ಟಾಗಿ ಒಂದು ಮೆಥಡ್ನ ಕಾಲ್ ಮಾಡಲ್ಲ. ಇನ್ಸ್ಟೆಡ್ ನಾವೇನು ಮಾಡ್ತೀವಪ್ಪ ಅಂತಂದರೆ ರೀಡೈರೆಕ್ಟ್ ಮಾಡ್ತೀವಿ. ಅಂದರೆ ಒಂದು ಹ್ಯಾಂಡ್ಲರ್ ಮೆಥಡಿಂದ ಇನ್ನೊಂದು ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡೋದಕ್ಕೆ ರೀಡೈರೆಕ್ಷನ್ ಆಪ್ಷನ್ನ ಯೂಸ್ ಮಾಡ್ತೀವಿ. ಆ ರೀಡೈರೆಕ್ಷನ್ ಆಪ್ಷನ್ನ ಯೂಸ್ ಮಾಡಬೇಕಾದ್ರೆ ನಾವು ಆ ಒಂದು URI ಪಾತ್ನ ಸ್ಪೆಸಿಫೈ ಮಾಡ್ತೀವಿ. ರೀಡೈರೆಕ್ಟ್ :/ ಆ URI ಪಾತ್ನ ನಾವು ಸ್ಪೆಸಿಫೈ ಮಾಡ್ತಿದ್ವಿ. But that is fine. ಆ ಥರ ಮಾಡಿದಾಗ ನಾವು ಒಂದು ಹ್ಯಾಂಡ್ಲರ್ ಮೆಥಡಿಂದ ಇನ್ನೊಂದು ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡ್ಬೋದು. ಬಟ್ ಆ ರೀತಿ ಕಾಲ್ ಮಾಡಿದಾಗ ನಾವು ಯಾವ ರೀತಿ ಡೇಟಾನ ಪಾಸ್ ಮಾಡ್ಬೋದು? ಯಾಕಂದರೆ ನಾವು ಒಂದು ಹ್ಯಾಂಡ್ಲರ್ ಮೆಥಡಿಂದ ಇನ್ನೊಂದು ಹ್ಯಾಂಡ್ಲರ್ ಮೆಥಡಿಗೆ ಪಾಸ್ ಮಾಡಬೇಕಂದ್ರೆ ಎಷ್ಟೊಂದು ಸಲ ಒಂದು ಡೇಟಾನ ಪಾಸ್ ಮಾಡಬೇಕಾಗಿರೋ ಒಂದು ಸಿಚುಯೇಷನ್ಸ್ ಇರುತ್ತೆ, ಓಕೆನಾ? ಸೊ ಅದನ್ನು ನಾವು ಯಾವ ರೀತಿ ಪಾಸ್ ಮಾಡ್ಬೋದು ಅದನ್ನೆಲ್ಲ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ಅದನ್ನು ನಾವು ಮಾಡೋದಕ್ಕೆ ಒಂದು ಸಿನಾರಿಯೋ ತೊಗೊಂಡು ಎಕ್ಸ್ಪ್ಲೇನ್ ಮಾಡೋಣ. ಫಾರ್ ಎಕ್ಸಾಂಪಲ್, ನಾವು ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಸೇಮ್ ಅದೇ ಒಂದು ಅಂಡರ್ಸ್ಟ್ಯಾಂಡಿಂಗೆಲ್ಲ ಅರ್ಥ ಮಾಡ್ಕೊಂಡು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ವಿ. ಅದರಲ್ಲಿ ನಾವೊಂದು ಕಾಂಟ್ಯಾಕ್ಟ್ HTML ಅಂತ ಒಂದು ಪೇಜ್ ಇದೆ. ಓಕೆ, contact.html ಅಂತ ಒಂದು ಪೇಜ್ ಇದೆ. ಸೊ ಅಲ್ಲಿ ಟೆಕ್ಸ್ಟ್ ಬಾಕ್ಸ್ ಇದೆ, ಹಾಗೆಯೇ ಡ್ರಾಪ್ ಡೌನ್ಸ್ ಇದೆ. ಎಲ್ಲದನ್ನು ಯೂಸರ್ ಏನು ಮಾಡ್ತಾನೆ, ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸಬ್ಮಿಟ್ ಮಾಡ್ತಾನೆ, ಓಕೆನಾ? ಸಬ್ಮಿಟ್ ಬಟನ್ ಇದೆ, ಇಲ್ಲಿ ಸಬ್ಮಿಟ್ ಬಟನ್ನ ಯೂಸರು ಕ್ಲಿಕ್ ಮಾಡ್ತಾನೆ. ಕ್ಲಿಕ್ ಮಾಡಿದಾಗ ನಾವೇನು ಮಾಡ್ತೀವಿ, HTTP post ರಿಕ್ವೆಸ್ಟ್ನ ನಾವು ಜಾವಾ ಲೇಯರಿಗೆ ಸೆಂಡ್ ಮಾಡ್ತೀವಿ. ಆವಾಗ ಇಲ್ಲಿ ಕಂಟ್ರೋಲರ್ ಇರುತ್ತೆ. ಕಂಟ್ರೋಲರಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ ಒಂದು ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡ್ತೀವಿ. ಕಂಟ್ರೋಲರಲ್ಲಿ ಒಂದು ಹ್ಯಾಂಡ್ಲರ್ ಮೆಥಡ್ ಇರುತ್ತೆ, ಆ ಹ್ಯಾಂಡ್ಲರ್ ಮೆಥಡ್ನ ನಾವು ಕಾಲ್ ಮಾಡ್ತೀವಿ, ಓಕೆನಾ? ಸೊ ಈ ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡ್ತೀವಿ. ಈ ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಈ ಹ್ಯಾಂಡ್ಲರ್ ಮೆಥಡ್ ಕಾಲ್ ಮಾಡಿದಾಗ ಏನು ಮಾಡ್ತೀವಿ, ನಾವು ಮಾಡೆಲ್ ಆಟ್ರಿಬ್ಯೂಟ್ನ ಬೈಂಡ್ ಮಾಡ್ತೀವಿ ಒಂದು ಜಾವಾ ಪ್ಯಾರಾಮೀಟರಿಗೆ. ನಾವೇನು ಮಾಡ್ತೀವಿ, ಆ ಒಂದು ಹ್ಯಾಂಡ್ಲರ್ ಮೆಥಡಲ್ಲಿ ಎಲ್ಲದನ್ನು ಪ್ರಿಂಟ್ ಮಾಡ್ತೀವಿ. ಪ್ರಿಂಟ್ ಆದಮೇಲೆ ನಾನು ಎಗೈನ್ ಯೂಸರಿಗೆ ಒಂದು ಕನ್ಫರ್ಮೇಷನ್ ಪೇಜಾರು ಡಿಸ್ಪ್ಲೇ ಮಾಡ್ಬೋದು, ಅಥವಾ ಸೇಮ್ ಒಂದು ಕಾಂಟ್ಯಾಕ್ಟ್ ಪೇಜನ್ನೇ ನಾವು ಡಿಸ್ಪ್ಲೇ ಮಾಡಬೇಕಾಗುತ್ತೆ. ಅವಾಗ ಏನು ಮಾಡ್ತೀವಪ್ಪ ಅಂತಂದರೆ, ಆಲ್ರೆಡಿ ನಾವು ಒಂದು ಹ್ಯಾಂಡ್ಲರ್ ಮೆಥಡ್ನ ಬರೆದಿರ್ತೀವಿ ಒಂದು ಕಾಂಟ್ಯಾಕ್ಟ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋದಕ್ಕೆ, ಓಕೆನಾ? ಅಂದರೆ ಯಾವಾಗ ಯೂಸರು ಕಾಂಟ್ಯಾಕ್ಟ್ ಪೇಜ್ ಮೇಲೆ, ಅಂದರೆ ಕಾಂಟ್ಯಾಕ್ಟ್ ಬಟನ್ ಲಿಂಕ್ನ ಕ್ಲಿಕ್ ಮಾಡಿದಾಗ ಕಾಂಟ್ಯಾಕ್ಟ್ ಅಸ್ ಪೇಜ್ ಲೋಡ್ ಆಗುತ್ತಲ್ಲ, ಆವಾಗ ಕೂಡ ಒಂದು ಹ್ಯಾಂಡ್ಲರ್ ಮೆಥಡ್ನ ನಾವು ಕಾಲ್ ಮಾಡಿರ್ತೀವಿ. ಫಾರ್ ಎಕ್ಸಾಂಪಲ್ ಇದು ಕಾಂಟ್ಯಾಕ್ಟರ್ಸ್ ಅಂತ, ಓಕೆ, ಕಾಂಟ್ಯಾಕ್ಟ್ ಅಸ್ ಅಂತ ಒಂದು ಹ್ಯಾಂಡ್ಲರ್ ಮೆಥಡು, ಇದು ಕಾಂಟ್ಯಾಕ್ಟ್ ಪ್ರಾಸೆಸ್ ಅಂತ, ಕಾಂಟ್ಯಾಕ್ಟ್ ಪ್ರಾಸೆಸ್. ಸೊ ನಾವೇನು ಮಾಡ್ತೀವಿ, ಈ ಹ್ಯಾಂಡ್ಲರ್ ಮೆಥಡಿಂದ ಈ ಹ್ಯಾಂಡ್ಲರ್ ಮೆಥಡಿಗೆ ಕಾಲ್ ಮಾಡಬೇಕು. ಅದಕ್ಕೆ ನಾವೇನು ಯೂಸ್ ಮಾಡ್ತೀವಿ, ರೀಡೈರೆಕ್ಟ್ ಅಂತ ಯೂಸ್ ಮಾಡ್ತೀವಿ. ಓಕೆ, ನಾವು ಇದನ್ನು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ರೀಡೈರೆಕ್ಟ್ ಕೋಲನ್ ಸ್ಲ್ಯಾಶ್ ಆ ಒಂದು ಹ್ಯಾಂಡ್ಲರ್ ಮೆಥಡಿನ URI ನಾವು ಸ್ಪೆಸಿಫೈ ಮಾಡ್ತೀವಿ, which is contact us. So ಅವಾಗೇನಾಗುತ್ತೆ, automatically controller ಇಲ್ಲಿಂದ ಕಾಂಟ್ಯಾಕ್ಟ್ ಅಸ್ ಆ ಒಂದು URIಗೆ ಕಂಟ್ರೋಲ್ ನ್ಯಾವಿಗೇಟ್ ಆಗಿ ಆ ಒಂದು ಕೋಡ್ನ ಎಕ್ಸಿಕ್ಯೂಟ್ ಮಾಡುತ್ತೆ. ಈ ರೀತಿ ಮಾಡಬೇಕಾದ್ರೆ ಇಲ್ಲಿಂದ ಅಲ್ಲಿಗೆ ಪಾಸ್ ಮಾಡಬೇಕಾದ್ರೆ ನಾವು ಕೆಲವೊಂದು ಪ್ಯಾರಾಮೀಟರ್ನ ಪಾಸ್ ಮಾಡಬೇಕಾಗುತ್ತೆ ಯಾವುದೋ ಒಂದು ಸಿಚುಯೇಷನ್ ಒಳಗಡೆಗೆ. ಸೊ ಅದಕ್ಕೆ ನಾವೇನು ಮಾಡ್ತೀವಪ್ಪ ಅಂತಂದರೆ ರೀಡೈರೆಕ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ. ಸೇಮ್ ಈ ಕಾಂಟ್ಯಾಕ್ಟ್ ಪ್ರಾಸೆಸ್ ಮೆಥಡ್ ಪ್ಯಾರಾಮೀಟರಿಗೆ ನಾವು ಒಂದು ರೀಡೈರೆಕ್ಟ್ ಆಟ್ರಿಬ್ಯೂಟ್ನ ಇಂಜೆಕ್ಟ್ ಮಾಡ್ತೀವಿ. ಸೊ ರೀಡೈರೆಕ್ಟ್ ಆಟ್ರಿಬ್ಯೂಟ್ ಇದನ್ನು ನಾವು ಇಂಜೆಕ್ಟ್ ಮಾಡ್ತೀವಿ. ಸೊ ಇದನ್ನು ಇಂಜೆಕ್ಟ್ ಮಾಡಿದ್ವಿ ಅಂತಂದರೆ ನಮಗೆ ಇದರೊಳಗಡೆ ಒಂದು ಮೆಥಡ್ ಅವೈಲೇಬಲ್ ಇದೆ. ಯಾವ ಮೆಥಡಪ್ಪ ಅಂತಂದರೆ ಆ್ಯಡ್ Flash Attributes ಅಂತೇಳಿ. ಆ ಮೆಥಡ್ನ ಕಾಲ್ ಮಾಡ್ತೀವಿ ನಾವು, ಆ್ಯಡ್ Flash Attributes ಈ ಮೆಥಡ್ನ ಕಾಲ್ ಮಾಡ್ತೀವಿ. ಎಗೇನ್ ಈ ಮೆಥಡು ಕೀ ವ್ಯಾಲ್ಯೂ ಪೇರ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಇದರೊಳಗಡೆ ನಾವೇನು ಮಾಡ್ತೀವಿ, ಕೀ ಮತ್ತು ವ್ಯಾಲ್ಯೂನ ಪಾಸ್ ಮಾಡ್ತೀವಿ. ಸೊ ಆಟೋಮ್ಯಾಟಿಕಲಿ ಈ Flash Attributes ಕೂಡ ಈ ಒಂದು ಕಾಂಟ್ಯಾಕ್ಟ್ ಅಸ್ URI ಯಾವ ಒಂದು ಹ್ಯಾಂಡ್ಲರ್ ಮೆಥಡಿಗೆ ನಾವು ನ್ಯಾವಿಗೇಟ್ ಮಾಡಿರ್ತೀವಲ್ಲ ಆ ಹ್ಯಾಂಡ್ಲರ್ ಮೆಥಡಲ್ಲಿ ಕೂಡ ಅದು ಅವೈಲೇಬಲ್ ಇರುತ್ತೆ. ಸೊ ಅಲ್ಲಿಂದ ನಾವೇನು ಮಾಡ್ತೀವಿ, ಸೀದಾ ನಾವು ಯಾವಾಗ ಈ ಒಂದು ಹ್ಯಾಂಡ್ಲರ್ ಮೆಥಡ್ ಕಾಲ್ ಆದಾಗ ಯಾವ ಒಂದು ವ್ಯೂನ ನಾವು ಡಿಸ್ಪ್ಲೇ ಮಾಡ್ತೀವಲ್ಲ ಆ ವ್ಯೂ ಅಲ್ಲಿ ಈ ಆ್ಯಡ್ ಫ್ಲ್ಯಾಶ್ ಆಟ್ರಿಬ್ಯೂಟ್ಸಿಗೆ ಆ್ಯಡ್ ಮಾಡಿರುವಂಥ ಎಲ್ಲ ಆಟ್ರಿಬ್ಯೂಟ್ಸ್ಗಳು ನಮಗೆ ಆ ಒಂದು thymeleaf ಟೆಂಪ್ಲೇಟಲ್ಲಿ ಅವೈಲೇಬಲ್ ಇರುತ್ತೆ. ಈಗ ನಮ್ಮ thymeleaf ಟೆಂಪ್ಲೇಟಲ್ಲಿ ಫಾರ್ ಎಕ್ಸಾಂಪಲ್ ಏನೋ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀವಿ ಫುಲ್ ನೇಮು. ಸೊ ಇದನ್ನು ಡಿಸ್ಪ್ಲೇ ಮಾಡೋದಕ್ಕೆ ನಾವೇನು ಮಾಡ್ಬೋದಪ್ಪ ಅಂತಂದರೆ ಆ ಫ್ಲ್ಯಾಶ್ ಆಟ್ರಿಬ್ಯೂಟ್ಸಲ್ಲಿ ಆ್ಯಡ್ ಮಾಡಿರೋ ಆಟ್ರಿಬ್ಯೂಟ್ಸ್ನ ನಾವು ಆಕ್ಸೆಸ್ ಮಾಡ್ಬೋದು. ಸೊ ಸೇಮ್ ಯೂಸಿಂಗ್ ಡಾಲರ್ ಇಲ್ಲೇನು ಮಾಡ್ತೀವಪ್ಪ ಅಂತಂದರೆ ಆ ಒಂದು ಆಟ್ರಿಬ್ಯೂಟ್ಸಿಗೆ let's suppose ಆ ಆಟ್ರಿಬ್ಯೂಟಲ್ಲಿ ನಾವೇನೋ ಒಂದು ಆ್ಯಡ್ ಮಾಡಿರ್ತೀವಿ, let's suppose data ಅಂತೇಳಿ, ಓಕೆನಾ. Data dot full name, data dot full name, ಅದೇ ರೀತಿ ಡಾಲರ್ ಡೇಟಾ ಡಾಟ್ ಕಂಟ್ರಿ, ಇದನ್ನು ನಾವು ಯೂಸ್ ಮಾಡಿ ಆಕ್ಸೆಸ್ ಮಾಡ್ಬೋದು. ಸೊ ಇದನ್ನು ನಾವು ಎಕ್ಸಾಕ್ಟಾಗಿ ಯಾವ ರೀತಿ ಆಕ್ಸೆಸ್ ಮಾಡ್ಬೋದು ಅನ್ನೋದನ್ನು ನಾವು ಇಂಟೆಲಿಜೆ ಐಡಿಯಾದಲ್ಲಿ ಪ್ರಾಕ್ಟಿಕಲ್ ಆಗಿ ಡಿಸ್ಕಸ್ ಮಾಡೋಣ. So let's switch to IntelliJ IDEA. Okay, ನಾನು ಇಂಟೆಲಿಜೆ ಐಡಿಯಾದಲ್ಲಿ ಓಪನ್ ಮಾಡಿದ್ದೀನಿ. ಸೊ ಈಗ ಏನು ಮಾಡೋಣ ಅಂತಂದರೆ ನಾನು ಇಲ್ಲಿ ಮಾಡೆಲ್ ಆಟ್ರಿಬ್ಯೂಟ್ನ ಆಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದೀನಿ ಕಾಂಟ್ಯಾಕ್ಟಲ್ಲಿ, ಓಕೆನಾ. ಸೊ ನಾನು ಇದನ್ನೆಲ್ಲ ಪ್ರೀವಿಯಸ್ ವೀಡಿಯೋದಲ್ಲಿ ಏನು ಮಾಡಿದ್ವಿ ಅಂತಂದರೆ ಇದನ್ನೆಲ್ಲ ಆ್ಯಡ್ ಮಾಡಿದ್ವಿ ನಾವು ಮಾಡೆಲ್ ಆಟ್ರಿಬ್ಯೂಟಿಗೆ. ಸೊ ಈಗೇನು ಮಾಡೋಣ ಅಂತಂದರೆ ನಾವು ಇಲ್ಲಿ ರೀಡೈರೆಕ್ಟ್ ಆಗ್ತಾ ಇದ್ದೀವಿ ಸ್ಲ್ಯಾಶ್ ಕಾಂಟ್ಯಾಕ್ಟರ್ಸಿಗೆ. ಸೊ ಏನಾಗುತ್ತೆ, ಆಟೋಮ್ಯಾಟಿಕಲಿ ಈ ಮೆಥಡ್ ಕಾಲ್ ಆಗುತ್ತೆ, ಕಾಂಟ್ಯಾಕ್ಟ್ ಶೋ ಕಾಂಟ್ಯಾಕ್ಟರ್ಸ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಸೊ ನಾವೇನು ಮಾಡೋಣ ಅಂತಂದರೆ ಈ ಮೆಥಡಿಗೆ ಸ್ವಲ್ಪ ಪ್ಯಾರಾಮೀಟರ್ನ ಪಾಸ್ ಮಾಡಬೇಕು. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ಇಲ್ಲಿ ನಾನು ರೀಡೈರೆಕ್ಟ್ ಆಟ್ರಿಬ್ಯೂಟ್ನ ಇಂಜೆಕ್ಟ್ ಮಾಡ್ತೀನಿ. Okay, redirect attributes, you can see org framework Spring framework web.servlet.MVC support ಈ ಒಂದು ಪ್ಯಾಕೇಜಿಂದ ಇಂಪೋರ್ಟ್ ಮಾಡ್ತಿದ್ದೀವಿ. ಸೊ ಇದಕ್ಕೆ ನಾನೇನು ಕಾಲ್ ಮಾಡ್ತೀನಿ, ಆಟ್ರಿಬ್ಯೂಟ್ಸ್ ಅಂತ ಪ್ಯಾರಾಮೀಟರ್ ನೇಮ್ ಕೊಡ್ತೀನಿ. ಸೊ ಇಲ್ಲೇನು ಮಾಡೋಣ ಅಂತಂದರೆ Attributes dot add flash attribute, ಓಕೆನಾ? ಸೊ ಇದು ಕೂಡ ಓವರ್ಲೋಡೆಡ್ ಮೆಥಡೇ. ನಾವೇನು ಮಾಡೋಣ ಅಂತಂದರೆ ಕೀ ವ್ಯಾಲ್ಯೂ ಆಬ್ಜೆಕ್ಟ್ನ ನಾವು ಇದಕ್ಕೆ ಪಾಸ್ ಮಾಡೋಣ, ಓಕೆನಾ? ಸೊ ಕೀ ಏನು ಪಾಸ್ ಮಾಡ್ತೀನಿ ನಾನು, ನೀವೇನಾದರೂ ಪಾಸ್ ಮಾಡ್ಬೋದು. ನಾನೇನು ಮಾಡ್ತೀನಿ, ಡೇಟಾ ಅಂತ ಪಾಸ್ ಮಾಡ್ತೀನಿ, ಓಕೆನಾ? ಕಾಮ ನಾನೇನು ಪಾಸ್ ಮಾಡ್ತೀನಿ ನೆಕ್ಸ್ಟು ವ್ಯಾಲ್ಯೂಸ್, ಓಕೆನಾ? ವ್ಯಾಲ್ಯೂ ಏನು, ಕಾಂಟ್ಯಾಕ್ಟ್, ಇದನ್ನೇ ನಾನು ಪಾಸ್ ಮಾಡ್ತೀನಿ, ಕಾಂಟ್ಯಾಕ್ಟ್. ಈಗ ಸೇವ್ ಮಾಡ್ತೀನಿ, ಓಕೆನಾ? ಈಗ ಇದನ್ನು ಆ್ಯಡ್ ಮಾಡಿದ್ದೀನಿ ನಾನು, ಓಕೆನಾ? ವಾಪಸ್ ನಾವೇನು ಮಾಡ್ತೀವಿ, ಈ ಒಂದು ಶೋ ಕಾಂಟ್ಯಾಕ್ಟರ್ಸ್ ಪೇಜ್ನ ಡಿಸ್ಪ್ಲೇ ಮಾಡ್ತೀವಿ, ಓಕೆನಾ? ಈ ಪೇಜಲ್ಲಿ ನಾವೇನು ಆ್ಯಡ್ ಮಾಡ್ತಿದ್ದೀವಿ, ಟೈಟಲ್ಲು, ಕಂಟ್ರೀಸು, ಕಾಂಟ್ಯಾಕ್ಟ್ ಜೊತೆಗೆ ಏನು ಪಾಸ್ ಮಾಡ್ತಾ ಇದೀವಿ, ಫ್ಲ್ಯಾಶ್ ಆಟ್ರಿಬ್ಯೂಟ್. ಯಾವುದು flash attribute, which is data. ಈಗ ಆ ಡೇಟಾನ ಇದನ್ನು ಯಾವ ರೀತಿ ನಾವು ಆಕ್ಸೆಸ್ ಮಾಡ್ತೀವಲ್ಲ, ಕಂಟ್ರೀಸು, ಟೈಟಲ್ಲು, ಕಾಂಟ್ಯಾಕ್ಟ್, ಅದೇ ರೀತಿ ಡೇಟಾನ ಕೂಡ ನಾವು ಆಕ್ಸೆಸ್ ಮಾಡ್ಬೋದು. contactors.html ಅಲ್ಲಿ ಏನು ಮಾಡೋಣ ಅಂತಂದರೆ, ಇಲ್ಲಿ ಕೆಳಗಡೆ ನಾವು ಪ್ರಿಂಟ್ ಮಾಡ್ತೀವಲ್ಲ, ಇಲ್ಲಿ ಫುಲ್ ನೇಮ್ ಪ್ರಿಂಟ್ ಮಾಡ್ತಿದ್ದೀನಿ. ಈಗ ನಾವು ಫುಲ್ ನೇಮ್ನ ಆಕ್ಸೆಸ್ ಮಾಡಲಿಕ್ಕಾಗಲ್ಲ, ಏನಕ್ಕೆ ಅಂತಂದರೆ ನಾವು ಇದನ್ನು ಕಾಮೆಂಟ್ ಮಾಡಿಬಿಟ್ಟಿದ್ದೀವಿ, ಓಕೆನಾ? ಇಲ್ಲಿ ನೋಡ್ಬೋದು ಫುಲ್ ನೇಮು, ಕಂಟ್ರಿ ಅದನ್ನೆಲ್ಲ ನಾವು ಕಾಮೆಂಟ್ ಮಾಡಿಬಿಟ್ಟಿದ್ದೀವಿ. ಅದಕ್ಕೆ ನಾವೇನು ಮಾಡ್ತೀವಪ್ಪ ಅಂತಂದರೆ ಫ್ಲಾಶ್ ಆಟ್ರಿಬ್ಯೂಟ್ ಆಬ್ಜೆಕ್ಟ್ನ ಯೂಸ್ ಮಾಡ್ತೀವಿ. ಸೊ ಫ್ಲಾಶ್ ಆಟ್ರಿಬ್ಯೂಟ್ಸಲ್ಲಿ ಏನು ಯೂಸ್ ಮಾಡಿದ್ವಿ ನಾವು, ಡೇಟಾನ ನಾವು ಮಾಡೆಲಿಗೆ ಆ್ಯಡ್ ಮಾಡಿದ್ವಿ. ಸೊ ಡೇಟಾ ನಾನೇನು ಮಾಡ್ತೀನಿ, ಈಗ not equal ಆಪರೇಟರ್ನ ಯೂಸ್ ಮಾಡ್ತೀನಿ. ಸೊ ನಾವಿಲ್ಲಿ ಕಂಡೀಷನ್ಸ್ನ ನಾನು ಮುಂಚೆ ಹೇಳಿದಂಗೆ ಕಂಡೀಷನ್ಸ್ ಕೂಡ ನಾವು ಬರಿಬೋದು. ನಾವು ಹೆಂಗೆ ಜಾವಾದಲ್ಲಿ ಕಂಡೀಷನ್ಸ್ ಬರಿತೀವಲ್ಲ ಅದೇ ರೀತಿ not equal, greater than, less than ಅದನ್ನೆಲ್ಲ ನಾವು ಯೂಸ್ ಮಾಡ್ಬೋದು. ಇಲ್ಲಿ ನಾನು not equal use ಮಾಡ್ತೀನಿ, not equal to ನಲ್ ಅಂದರೆ ಡೇಟಾ ಒಳಗಡೆಗೆ ಏನಾದರೂ ಕಂಟೆಂಟ್ ಇದ್ದರೆ, ಡೇಟಾ ಒಳಗಡೆಗೆ ಫುಲ್ ನೇಮು ಮತ್ತು ಕಂಟ್ರಿ ಇದೇನಾದರೂ ಇತ್ತು ಅಂತಂದರೆ ಈ ಒಂದು ಎಂಟೈರ್ ಬ್ಲಾಕನ್ನು ಡಿಸ್ಪ್ಲೇ ಮಾಡಲಿ. ಇಲ್ಲಪ್ಪ ಅದಿಲ್ಲ ಅಂತಂದರೆ ಡಿಸ್ಪ್ಲೇ ಮಾಡೋದೇ ಬೇಡ, ಓಕೆನಾ? So starting very first time ನಾವು ಕಾಂಟ್ಯಾಕ್ಟರ್ಸ್ ಪೇಜ್ನ ಡಿಸ್ಪ್ಲೇ ಮಾಡಿದಾಗ ಯಾವ ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗುತ್ತೆ, ಈ ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗುತ್ತೆ, ಶೋ ಕಾಂಟ್ಯಾಕ್ಟರ್ಸ್, ಓಕೆನಾ? ಈ ಶೋ ಕಾಂಟ್ಯಾಕ್ಟರ್ಸ್ ಡಿಸ್ಪ್ಲೇ ಆಗುತ್ತೆ. ಆವಾಗ ನಾವು ಏನು ಆ್ಯಡ್ ಮಾಡಿರ್ತೀವಿ, ಓನ್ಲಿ ಟೈಟಲ್, ಕಂಟ್ರೀಸ್, ಕಾಂಟ್ಯಾಕ್ಟ್, ಇವು ಮೂರೇ ಆ್ಯಡ್ ಮಾಡಿರ್ತೀವಿ. ಅವಾಗ ಡೇಟಾ ಆ್ಯಡ್ ಮಾಡಿರಲ್ಲ. ಸೊ ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ ಡೇಟಾ ನಲ್ಲಿರುತ್ತೆ. ಸೊ ಅವಾಗ ಎಂಟೈರ್ ನಲ್ಲಿದ್ದಾಗ ಈ ಎಂಟೈರ್ ಬ್ಲಾಕು ಡಿಸ್ಪ್ಲೇ ಆಗೋದೇ ಇಲ್ಲ, ಓಕೆನಾ? ಸೊ ಆವಾಗ ಏನಾಗಿರುತ್ತೆ, ಎಂಟಿ ಇರುತ್ತೆ, ಅಂದರೆ ಈ ಬ್ಲಾಕೇ ನಮಗೆ ಎಕ್ಸಿಕ್ಯೂಟ್ ಆಗಲ್ಲ, ಓಕೆನಾ? ನೆಕ್ಸ್ಟ್ ಯಾವಾಗ ಯೂಸರ್ ಸಬ್ಮಿಟ್ ಮಾಡ್ತಾನಲ್ಲ ಅವಾಗ ಏನು ಮಾಡ್ತೀವಿ ನಾವು, ಕಾಂಟ್ಯಾಕ್ಟ್ ಪ್ರಾಸೆಸ್ ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡ್ತೀವಿ, ಕಾಂಟ್ಯಾಕ್ಟ್ ಪ್ರಾಸೆಸ್ನ ಕಾಲ್ ಮಾಡ್ತೀವಿ. ಇಲ್ಲಿಂದ ಕಾಲ್ ಮಾಡಾದಮೇಲೆ ಇದನ್ನು ಫ್ಲಾಶ್ ಆಟ್ರಿಬ್ಯೂಟ್ಸಿಗೆ ಆ್ಯಡ್ ಮಾಡ್ತೀವಿ. ಡೇಟಾ ಕಾಂಟ್ಯಾಕ್ಟ್ ಒಳಗಡೆ ಈಗ ಫುಲ್ ನೇಮು ಮತ್ತು ಕಂಟ್ರಿ ಇದೆ, ಅದನ್ನು ನಾವು ಡೇಟಾ ಅನ್ನೋ ಒಂದು ಮಾಡೆಲ್ ಆಟ್ರಿಬ್ಯೂಟಿಗೆ ಆ್ಯಡ್ ಮಾಡ್ತೀವಿ, ಓಕೆನಾ? ಅದು ಫ್ಲಾಶ್ ಆಟ್ರಿಬ್ಯೂಟ್ ಆಗಿರುತ್ತೆ. ಈಗ ಅದನ್ನು ರೀಡೈರೆಕ್ಟ್ ಮಾಡ್ತೀನಿ ಕಾಂಟ್ಯಾಕ್ಟರ್ಸಿಗೆ. ಈಗ ರೀಡೈರೆಕ್ಟ್ ಆದಾಗ ಮತ್ತೆ ನಾವು ಶೋ ಕಾಂಟ್ಯಾಕ್ಟರ್ಸ್ ಪೇಜ್ನ ಕಾಲ್ ಮಾಡ್ತೀವಿ. ಈಗ ಮತ್ತೆ ಶೋ ಕಾಂಟ್ಯಾಕ್ಟರ್ಸ್ ಪೇಜ್ ಕಾಲ್ ಮಾಡಿದಾಗ ಅಗೈನ್ ಟೈಟಲ್ಲು, ಕಂಟ್ರೀಸು, ಕಾಂಟ್ಯಾಕ್ಟು ಜೊತೆಗೇ ಡೇಟಾ ಕೂಡ ಇರುತ್ತೆ. ಈಗ ನಾನು contactors.html ಅಲ್ಲಿ ಡೇಟಾನ not equal to null check ಮಾಡ್ತಿದ್ದೀನಿ. ಈಗ ಡೇಟಾ ಒಳಗಡೆಗೆ ಫುಲ್ ನೇಮ್, ಕಂಟ್ರಿ ಇದೆ. ಸೊ ಹಾಗಾಗಿ entire block of code execute ಆಗುತ್ತೆ. ಸೊ ಇಲ್ಲಿ ನಾನೇನು ಮಾಡ್ತೀನಿ, ಟೈಟಲಲ್ಲಿ instead of full name use ಮಾಡೋದ್ರ ಬದಲು data dot full name use ಮಾಡ್ತೀನಿ. ಅದೇ ರೀತಿ ಇಲ್ಲಿ ಡೇಟಾ ಡಾಟ್ ಕಂಟ್ರಿ ಯೂಸ್ ಮಾಡ್ತೀನಿ. ಓಕೆ, ಇದಿಷ್ಟನ್ನು ತಗೊಂಡು ಸೇವ್ ಮಾಡೋಣ, ಏನಾಗುತ್ತೆ ನೋಡೋಣ.
ಓಕೆ, ಸೊ ಇದು ಅಗೇನ್ ಅಪ್ಲಿಕೇಶನ್ ರೀಬಿಲ್ಡ್ ಆಗುತ್ತೆ. ರೀಬಿಲ್ಡ್ ಆದಮೇಲೆ ಏನು ಮಾಡೋಣ, ವಾಪಸ್ಸು ನಾವು ಬ್ರೌಸರಿಗೆ ಹೋಗೋಣ. ಎರಡು ಸಲ ರಿಫ್ರೆಶ್ ಮಾಡ್ತೀನಿ, ಕಾಂಟ್ಯಾಕ್ಟರ್ಸ್ ಪ್ರಿಂಟ್ ಮಾಡ್ತೀನಿ. ಸಿ, ಕಾಂಟ್ಯಾಕ್ಟರ್ಸಿಗೆ ಹೋದಾಗ ನಮಗೆ ಆಬ್ವಿಯಸ್ಲಿ ಹೈಡ್ ಆಗಿದೆ. ಏನಕ್ಕೆ? ಡೇಟಾ ನಲ್ಲಿದೆ. ಈಗ ನಾನೇನು ಮಾಡ್ತೀನಿ, ಭೂಷಣ್ ಸೆಲೆಕ್ಟ್ ಕಂಟ್ರಿ ಆಸ್ಟ್ರೇಲಿಯಾ ಅಂತ ಚೂಸ್ ಮಾಡ್ತೀನಿ. ಸಬ್ಮಿಟ್ ಕೊಟ್ಟಾಗ ಸಿ ನೋಡ್ಬೋದು, ಭೂಷಣ್ ಪ್ರಿಂಟ್ ಆಯಿತು, ಆಸ್ಟ್ರೇಲಿಯಾ ಪ್ರಿಂಟ್ ಆಯಿತು. ಅದೇ ರೀತಿ ಫಾರ್ಮ್ ಕೂಡ ರೀಸೆಟ್ ಆಯಿತು. ಸೊ ಈ ರೀತಿ ನಾವು ಈಸಿಯಾಗಿ ರೀಡೈರೆಕ್ಟ್ ಆಪ್ಷನ್ನ ಯೂಸ್ ಮಾಡ್ಬೋದು. ರೀಡೈರೆಕ್ಟ್ ಆಪ್ಷನ್ನ ಯೂಸ್ ಮಾಡಿದಾಗ ರೀಡೈರೆಕ್ಟ್ ಏನಕ್ಕೆ ಯೂಸ್ ಮಾಡ್ತೀವಿ? ಒಂದು ಹ್ಯಾಂಡ್ಲರ್ ಮೆಥಡಿಂದ ಇನ್ನೊಂದು ಹ್ಯಾಂಡ್ಲರ್ ಮೆಥಡಿಗೆ ಕಾಲ್ ಮಾಡಲಿಕ್ಕೆ. ನೀವು ಅನ್ಕೋಬೋದು, ಓಕೆ, ಒಂದು ಹ್ಯಾಂಡ್ಲರಿಂದ ಇನ್ನೊಂದು ಹ್ಯಾಂಡ್ಲರ್ ಮೆಥಡ್ ಕಾಲ್ ಮಾಡಲಿಕ್ಕೆ ಇಲ್ಲಿ ರೀಡೈರೆಕ್ಟ್ ಯಾಕೆ ಯೂಸ್ ಮಾಡಬೇಕು, ನಾವು ಡೈರೆಕ್ಟಾಗಿ ಆ ಮೆಥಡ್ನೇ ಕಾಲ್ ಮಾಡ್ಬೋದಲ್ಲ. For example show contactors page ಈ ರೀತಿನೇ ಪಾಸ್ ಮಾಡ್ಬೋದಲ್ಲ, ಇಲ್ಲಿ ಮಾಡೆಲ್ನ ಪಾಸ್ ಮಾಡಿದರೆ ಆಗುತ್ತಲ್ಲ. No, this is wrong way. ಈ ರೀತಿ ನಾವು ಯಾವತ್ತೂ ಮಾಡಬಾರ್ದು, ಓಕೆನಾ? ಒಂದು ಹ್ಯಾಂಡ್ಲರ್ ಮೆಥಡಿಂದ ಇನ್ನೊಂದು ಹ್ಯಾಂಡ್ಲರ್ ಮೆಥಡ್ ಕಾಲ್ ಮಾಡಬೇಕು ಅಂತಂದರೆ we should always use the redirect option. Redirect ಆಪ್ಷನ್ನ use ಮಾಡ್ತೀವಿ. ಈಗ ರೀಡೈರೆಕ್ಟ್ನ ಪಾಸ್ ಮಾಡಿದಾಗ ನಾವು ಎಷ್ಟೋ ಸಲ ಏನು ಡೇಟಾನ ಪಾಸ್ ಮಾಡಬೇಕಾಗಿರುತ್ತೆ. ಅದಕ್ಕೆ ನಾವೇನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಫ್ಲ್ಯಾಶ್ ಆಟ್ರಿಬ್ಯೂಟ್, ರೀಡೈರೆಕ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ಈ ಆ್ಯಡ್ ಫ್ಲ್ಯಾಶ್ ಆಟ್ರಿಬ್ಯೂಟ್ ಮೆಥಡ್ನ ಕಾಲ್ ಮಾಡಿ ಅದಕ್ಕೆ ನಾವು ಡೇಟಾನ ಪಾಸ್ ಮಾಡ್ತೀವಿ. ಓಕೆ, ಸೊ ಅದರಿಂದ ನಾವು ಡೇಟಾನ ಡಿಸ್ಪ್ಲೇ ಮಾಡ್ಬೋದು. ಓಕೆ, ಇದಿಷ್ಟು ರೀಡೈರೆಕ್ಟ್ ಆಟ್ರಿಬ್ಯೂಟ್ ಬಗ್ಗೆ ಆಯಿತು. ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ರೀಡೈರೆಕ್ಟ್ ಆಟ್ರಿಬ್ಯೂಟ್ನ ನಾವು ಎಷ್ಟೊಂದು ಸಲ ನಾವು ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಬೇಕಾದ್ರೆ ಡೇ ಟು ಡೇ ಡೆವಲಪ್ಮೆಂಟಲ್ಲಿ ನೀವು ಯೂಸ್ ಮಾಡ್ತಾನೆ ಇರ್ತೀರ. ಸೊ ಅದಕ್ಕೆ ಚೆನ್ನಾಗಿ ಕಲೀರಿ, ಪ್ರಾಕ್ಟೀಸ್ ಮಾಡಿರಿ, ನಿಮಗೆ ಹೆಲ್ಪ್ ಆಗುತ್ತೆ. Thank you.